Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ಅಮೆರಿಕ U S ಒಂದು ದೇಶದ ಹೆಸರು, ಆದರೆ ಅದೆಷ್ಟೋ ಭಾರತೀಯರ ಪಾಲಿಗೆ ಇದೊಂದು ಬಣ್ಣದ ಕನಸು. ಒಳ್ಳೆ ಕೆಲಸ, ಕೈತುಂಬ ಸಂಬಳ, ಲಕ್ಸುರಿ ಲೈಫ್ ಸ್ಟೈಲ್, ಹೀಗೆ ಅಮೆರಿಕ ಅಂದರೆ ಸ್ವರ್ಗ ಅಂತಾನೆ ನಂಬಿರೋರು ಹಲವರು. ಒಮ್ಮೆಗೆ ಅಲ್ಲಿಗೆ ಹೋದವರು ಮತ್ತೆ ಭಾರತಕ್ಕೆ ವಾಪಸ್ ಬರೋಕೆ ಮನಸ್ಸು ಮಾಡೋದೇ ಅಪರೂಪ. ಅಲ್ಲಿನ ಜೀವನ ಸಿನಿಮಾಗಳಲ್ಲಿ ನೋಡೋ ಥರ ಇಲ್ಲದೆ ಇರಬಹುದು, ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋ ಫೋಟೋಗಳ ಹಿಂದಿನ ಸತ್ಯ ಬೇರೆಯೇ ಇರಬಹುದು. ಆದರೂ ಬಹಳಷ್ಟು ಎನ್ ಆರ್ ಐಗಳು ಯು ಎಸ್ ಬಿಟ್ಟು ಭಾರತಕ್ಕೆ ವಾಪಸ್ಸಾಗುವ ಯೋಚನೆಯನ್ನೇ ಮಾಡಿಲ್ಲ. ಯು ಎಸ್ನಲ್ಲಿ ನೆಲೆಸಿರುವ ಭಾರತೀಯ ಮೂಲದ ಕಂಟೆಂಟ್ ಕ್ರಿಯೇಟರ್ ಒಬ್ಬರು ಸಂಗ್ರಹ ಮಾಡಿರುವ ಅಭಿಪ್ರಾಯ ಅಚ್ಚರಿ ಮೂಡಿಸುತ್ತೆ, ಹಾಗೆ ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತೆ. ಅಲ್ಬೇಲಿ ರಿತೂರವರು ಯು ಎಸ್ನಲ್ಲಿ ಸಿಗುವ ಭಾರತೀಯರನ್ನ ಮಾತನಾಡಿಸಿದ್ದಾರೆ. ಆ ಇಂಟರ್ವ್ಯೂನಲ್ಲಿ ಜನ ಹೇಳಿರೋ ಮಾತುಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆಯನ್ನು ಹುಟ್ಟುಹಾಕಿವೆ. ವಾಸ್ತವ ಮತ್ತು ಭಾವನೆಗಳು ಈ ಎರಡರ ನಡುವಿನ ತಾಕಲಾಟ ಕೂಡ ಇಲ್ಲಿ ಚರ್ಚೆಯ ವಿಷಯ. ಯುಎಸ್ನಿಂದ ಭಾರತಕ್ಕೆ ಹೋಗೋ ಮನಸ್ಸಿಲ್ವಾ? ಎನ್ಆರ್ಐಗಳು ಹೇಳೋ ಅತಿ ದೊಡ್ಡ ಸುಳ್ಳು ಯಾವುದು? ರಿತುರವರು ಯುಎಸ್ನಲ್ಲಿರುವ ಭಾರತೀಯ ಮೂಲದ ಬಹಳಷ್ಟು ಜನರನ್ನ ಮಾತನಾಡಿಸಿದ್ದಾರೆ. ಅವರಿಗೆ ನೀವು ಯಾಕೆ ಭಾರತಕ್ಕೆ ವಾಪಸ್ ಹೋಗ್ತಾ ಇಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಸಿಕ್ಕ ಉತ್ತರಗಳು ಒಂದಕ್ಕೊಂದು ಇಂಟ್ರೆಸ್ಟಿಂಗ್. ಮಹಿಳೆಯೊಬ್ಬರು ಹೇಳೋ ಪ್ರಕಾರ ಅವರಿಗೆ ಅಮೆರಿಕದಲ್ಲಿ ಸಿಗೋ ಪ್ರೈವಸಿ ಅಂದ್ರೆ ತುಂಬಾನೇ ಇಷ್ಟ ಅಂತೆ. ಭಾರತದಲ್ಲಿ ಇರುವಂತೆ ಇಲ್ಲಿ ಒಬ್ಬರ ವಿಷಯದಲ್ಲಿ ಇನ್ನೊಬ್ಬರು ಮೂಗು ತೂರಿಸಲ್ಲ. ಹಾಗಾಗಿ ಯಾರು ಏನು ಅಂದ್ಕೊಳ್ತಾರೋ ಅನ್ನೋ ಯೋಚನೆ ಮಾಡದೆ ನಮ್ಮಿಷ್ಟದಂತೆ ತಾವು ಇರಬಹುದು, ನಮ್ಮ ಮನಸ್ಸಿಗೆ ಬಂದಿದ್ದನ್ನ ಮಾಡೋಕೆ ಅವಕಾಶನೂ ಇರುತ್ತೆ ಅನ್ನೋದು ಅವರ ಅಭಿಪ್ರಾಯ. ಇನ್ನೊಬ್ಬರು ಮಹಿಳೆ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡಿದ್ದಾರೆ. ನಮಗೆ ಬೇಕಾದನ್ನ ಕೊಂಡುಕೊಳ್ಳುವ ಶಕ್ತಿ ಮತ್ತು ಫ್ರೀಡಮ್ ಇಲ್ಲಿ ಇದೆ. ಒಂದು ವೇಳೆ ನೀವು ಮೆಟೀರಿಯಲಿಸ್ಟಿಕ್ ಅಂದ್ರೆ ಲಕ್ಸುರಿ ವಸ್ತುಗಳನ್ನ ಇಷ್ಟಪಡೋರು ಆಗಿದ್ರೆ ಇಂಡಿಯಾಗೆ ಹೋಲಿಸಿದ್ರೆ ಅಮೆರಿಕನೇ ಬೆಸ್ಟ್. ಸಂಬಳ ಎಷ್ಟೇ ಇದ್ರೂ ಕಾರು ಖರೀದಿ ಮಾಡಬಹುದು, ಒಳ್ಳೆಯ ರೀತಿಯಲ್ಲಿ ಬದುಕು ನಡೆಸಬಹುದು ಅಂತ ನೇರವಾಗಿ ಹೇಳಿದ್ದಾರೆ. ಆದರೆ ಇಲ್ಲಿ ಬಹುತೇಕ ಮಹಿಳೆಯರು ಒತ್ತು ಕೊಟ್ಟಿದ್ದು ಒಂದು ವಿಷಯಕ್ಕೆ, ಅದೇ ವರ್ಕ್ ಲೈಫ್ ಬ್ಯಾಲೆನ್ಸ್ ಮತ್ತು ಮಹಿಳೆಯರ ಸುರಕ್ಷತೆಯ ವಿಚಾರದ ಬಗ್ಗೆ. ರಾತ್ರಿ ಎಷ್ಟೇ ಹೊತ್ತಾದರೂ ಭಯವಿಲ್ಲದೆ ಓಡಾಡಬಹುದು. ಆಫೀಸ್ ಕೆಲಸ ಮುಗಿದ ಮೇಲೆ ನಮ್ಮ ಪರ್ಸನಲ್ ಲೈಫ್ ನಮ್ಮದೇ ಆಗಿರುತ್ತೆ ಅನ್ನೋದು ಇಲ್ಲಿನ ಪ್ಲಸ್ ಪಾಯಿಂಟ್ ಅಂತ ಹಲವಾರು ಮಂದಿ ಹಂಚಿಕೊಂಡಿದ್ದಾರೆ. ಆದರೆ ಒಂದು ನಾಣ್ಯಕ್ಕೆ ಎರಡು ಮುಖ ಇರೋ ತರಹ ಈ ಅಮೆರಿಕನ್ ಲೈಫ್ಗೂ ಇನ್ನೊಂದು ಮುಖ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ನೋಡೋ ಗ್ಲಾಮರಸ್ ಫೋಟೋಗಳ ಹಿಂದೆ ಬೇರೆಯದ್ದೇ ವಾಸ್ತವ ಇರುತ್ತೆ ಅನ್ನೋದನ್ನ ಜನರು ಒಪ್ಪಿಕೊಂಡಿದ್ದಾರೆ. ಹಾಗೆ ಪ್ರಶ್ನೆಗಳ ಮಧ್ಯೆ ಕಂಟೆಂಟ್ ಕ್ರಿಯೇಟರ್ ರಿತು ಭಾರತದಲ್ಲಿರುವ ಜನರಿಗೆ ಎನ್ ಆರ್ ಐಗಳು ಹೇಳೋ ಅತಿ ದೊಡ್ಡ ಸುಳ್ಳು ಯಾವುದು ಅಂತ ಕೇಳಿದರು. ಅದಕ್ಕೆ ಬಹುತೇಕ ಎಲ್ಲರೂ ಹೇಳಿರೋದು ಲೈಫ್ is perfect ಅಂತ. ಕೇಳಿದವರಿಗೆಲ್ಲ ಇದೇ ಮಾತನ್ನ ಎನ್ ಆರ್ ಐಗಳು ಹೇಳ್ತಿದ್ದಾರೆ. ಆದರೆ ಅದರಲ್ಲಿ ದೊಡ್ಡ ಸುಳ್ಳು ಇದೆ ಅಂತ ಒಪ್ಪಿಕೊಂಡಿದ್ದಾರೆ.
ಯುಎಸ್ನಲ್ಲಿ ಡಾಲರ್ ಲೆಕ್ಕದಲ್ಲಿ ಸಂಪಾದನೆ ಮಾಡಬಹುದು, ಆದರೆ ಅದನ್ನು ಅನುಭವಿಸೋಕೆ ಕುಟುಂಬದ ಎಲ್ಲರೂ ಸ್ನೇಹಿತರು ಹತ್ತಿರ ಇರಲ್ಲ. ಇಲ್ಲಿನ ಅತಿದೊಡ್ಡ ಶತ್ರು ಅಂದರೆ ಒಂಟಿತನ. ಹಬ್ಬ ಹರಿದಿನಗಳಲ್ಲಿ ಕಷ್ಟ ಸುಖ ಹೇಳಿಕೊಳ್ಳೋಕೆ ಫ್ಯಾಮಿಲಿ ಜೊತೆ ಇರಲ್ಲ. ಅಷ್ಟೇ ಅಲ್ಲ, ಭಾರತದಲ್ಲಿ ಸಿಗೋ ಥರ ಇಲ್ಲಿ ಮನೆ ಕೆಲಸಗಳಿಗೆ ಸಹಾಯಕರು ಸಿಗಲ್ಲ. ಎಷ್ಟೇ ದೊಡ್ಡ ಕೆಲಸದಲ್ಲಿದ್ರೂ ಮನೆ ಕಸ ಗುಡಿಸೋದ್ರಿಂದ ಹಿಡಿದು ಅಡುಗೆ, ಪಾತ್ರೆ ತೊಳೆಯುವವರೆಗೂ ಎಲ್ಲವನ್ನ ಅವರೇ ಮಾಡ್ಕೋಬೇಕು. ಫೋಟೋದಲ್ಲಿ ಕಾಣೋ ನಗುವಿನ ಹಿಂದೆ ವಿಪರೀತವಾದ ಹಾರ್ಡ್ ವರ್ಕ್ ಇರುತ್ತೆ ಅನ್ನೋದು ಅಲ್ಲಿನವರ ಮಾತು. ಲಕ್ಸುರಿ ಬದುಕು ಭಾರತದ ಸೆಳೆತ. ಭಾರತೀಯರು ಎಲ್ಲದಕ್ಕೂ ಅಡಾಪ್ಟ್. ಎನ್ಆರ್ಐಗಳ ಅಭಿಪ್ರಾಯದಲ್ಲಿ ಅತಿ ಮುಖ್ಯವಾದ ಭಾಗ ಅಂದ್ರೆ ವಾಪಸ್ ಹೋಗೋ ನಿರ್ಧಾರ. ಯಾಕೆ ಭಾರತಕ್ಕೆ ವಾಪಸ್ ಹೋಗ್ತಿಲ್ಲ ಅನ್ನೋದಕ್ಕೆ ಕಾರಣ ಕೊಟ್ಟಿರುವವರೇ ಭಾರತಕ್ಕೆ ವಾಪಸ್ ಹೋಗೋ ಮನಸ್ಸಿದೆ ಅನ್ನೋ ಮಾತನ್ನು ಸೇರಿಸಿದ್ದಾರೆ. ಯಾಕೆಂದ್ರೆ ಉದ್ಯೋಗಕ್ಕಾಗಿ ಯು ಎಸ್ಗೆ ಬಂದವರ ಹೆತ್ತವರು ಭಾರತದಲ್ಲೇ ಉಳಿದಿರುತ್ತಾರೆ. ನಮ್ಮ ಸಂಸ್ಕೃತಿ, ನಮ್ಮ ಹಬ್ಬಗಳು, ನಮ್ಮ ಸಂಭ್ರಮ ಎಲ್ಲವನ್ನು ಅವರು ಮಿಸ್ ಮಾಡ್ಕೋತಾರೆ. ಎಷ್ಟೋ ಜನರಿಗೆ ಇಲ್ಲಿನ ಲೈಫ್ ಎಷ್ಟೇ ಚೆನ್ನಾಗಿದ್ರೂ ನಾವಿನ್ನೂ ಇಲ್ಲಿಯ ಸ್ಥಳೀಯರಿಗಿಂತಲೂ ಕಡಿಮೆ ಅನ್ನೋ ಭಾವನೆ ಕೆಲವೊಮ್ಮೆ ಕಾಡುತ್ತೆ ಅಂತ ಹೇಳಿಕೊಂಡಿದ್ದಾರೆ. ಆದರೆ ಮನಸ್ಸಿಗೆ ಬಂತು ಅಂತ ತಕ್ಷಣವೇ ವಾಪಸ್ ಹೋಗುವ ನಿರ್ಧಾರ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಅದಕ್ಕೆ ಲೈಫ್ ಸ್ಟೈಲ್ ಅಡ್ಡಿ ಆಗುತ್ತೆ. ಒಮ್ಮೆ ಅಮೆರಿಕದ ಜೀವನಕ್ಕೆ ಅಲ್ಲಿನ ಸಿಸ್ಟಮ್ಗೆ ಹೊಂದಿಕೆ ಆಗಿಬಿಟ್ರೆ ಅಲ್ಲಿ ಭಾರತಕ್ಕೆ ವಾಪಸ್ ಬಂದು ಇಲ್ಲಿನ ಟ್ರಾಫಿಕ್, ಧೂಳು, ವ್ಯವಸ್ಥೆಯ ಸಂಘರ್ಷದ ಜೊತೆಗೆ ಹೊಂದಿಕೊಳ್ಳೋದು ಕಷ್ಟ ಆಗುತ್ತೆ. ಮನಸ್ಸು ಭಾರತದಲ್ಲಿದ್ರೂ ದೇಹ ಅಮೆರಿಕದ ಸೌಕರ್ಯಗಳಿಗೆ ಅಡಾಪ್ಟ್ ಆಗಿ ಹೋಗಿರುತ್ತೆ. ಇದನ್ನೇ ಬಹಳಷ್ಟು ಮಂದಿ ಬಂಗಾರದ ಪಂಜರಕ್ಕೆ ಹೋಲಿಸ್ತಾರೆ. ರಿತುರವರ ಇನ್ಸ್ಟಾಗ್ರಾಮ್ನ ವಿಡಿಯೋ ವೈರಲ್ ಆಗ್ತಿದ್ದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧಗಳ ಚರ್ಚೆಗಳು ಶುರುವಾದವು. ಒಬ್ಬರು ಕಮೆಂಟ್ ಮಾಡಿ, ನಾನು ಅಮೆರಿಕದಲ್ಲಿದ್ದಾಗ ನನ್ನ ನೆಲದ ಸಂಸ್ಕೃತಿಯನ್ನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆ. ಬರೀ ಲಕ್ಸುರಿ ಜೀವನ ಒಂದೇ ನಡೆಸೋದ್ರಲ್ಲಿ ಅರ್ಥವಿಲ್ಲ. ನನಗೆ ನನ್ನ ಭಾರತ, ಅಲ್ಲಿನ ಸಂಪ್ರದಾಯಗಳೇ ಹೆಚ್ಚು ಇಷ್ಟ ಅಂತ ಬರೆದಿದ್ದಾರೆ. ಇನ್ನೊಬ್ಬರು ಸ್ವಲ್ಪ ಸೀರಿಯಸ್ ಆಗಿ ರಿಯಾಕ್ಟ್ ಮಾಡ್ತಾ, ಅಮೆರಿಕದಲ್ಲಿ ಭಾರತೀಯರು ಭಾರತೀಯರನ್ನ ಜಡ್ಜ್ ಮಾಡಲ್ಲ ನಿಜ, ಆದರೆ ಅಲ್ಲಿನ ಬಿಳಿಯರು ನಿಮ್ಮನ್ನ ಜಡ್ಜ್ ಮಾಡ್ತಾರೆ. ನಾನಿಲ್ಲಿ ಇದ್ದು ನೋಡಿದ್ದೇನೆ, ಅಲ್ಲಿನ ಒಂಟಿತನ ತಡ್ಕೊಳಕ್ಕಾಗಲ್ಲ ಅಂತ ಹೇಳಿಕೊಂಡಿದ್ದಾರೆ. ಆದರೆ ಕೆಲವರು ಎನ್ ಆರ್ ಐಗಳ ಪರವಾಗಿಯೂ ಮಾತನಾಡಿದ್ದಾರೆ. ಮಹಿಳೆಯರ ಸುರಕ್ಷತೆ ಮತ್ತು ಗಾಳಿಯ ಗುಣಮಟ್ಟ ವಿಚಾರದಲ್ಲಿ ಅಮೆರಿಕ ಬೆಸ್ಟ್ ಸ್ಕಿಲ್ಸ್ ಇದ್ರೆ ಎಲ್ಲಿದ್ರೂ ದುಡಿಬಹುದು ಅಂತಾರೆ. ಆದರೆ ನೆಮ್ಮದಿ ಮತ್ತು ಸುರಕ್ಷತೆ ಮುಖ್ಯ ಅನ್ನೋದು ಇನ್ನು ಕೆಲವರ ವಾದ. ಒಟ್ಟಿನಲ್ಲಿ ಕೆಲವರಿಗೆ ವಲಸಿಗರ ಬದುಕಲ್ಲಿ ಗ್ಲಾಮರ್ ಜೊತೆಗೆ ಕಷ್ಟಗಳು ಇವೆ, ಒಂದಷ್ಟು ಯೋಚನೆಗಳು ಉಳಿದು ಹೋಗಿರುತ್ತವೆ. ಆದರೆ ನಾಲ್ಕು ದಿನಗಳ ಈ ಬದುಕಿನಲ್ಲಿ ಇದ್ದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಹೋಗೋದು ಭಾರತೀಯರಿಗೆ ಗೊತ್ತಿದೆ. ಇದರ ಬಗ್ಗೆ ನಿಮ್ಮ ಯೋಚನೆ ಏನು? ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.